ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯಬೇಡಿ.
ಹೋಟೆಲ್ ಹೊರಗಡೆ ಬಂದವಳು ಆತ ಆಗ್ಲೇ ಹೇಳಿದ ಮಾತುಗಳನ್ನೇ ನೆನೆಯುತ್ತಿದ್ಲು. ನನ್ನ ಹುಷಾರಾಗಿ ನೋಡ್ಕೋ ಎಂದ ಮಾತಂತೂ ಅವಳ ಕೆನ್ನೆಯಲ್ಲಿ ರಂಗು ಮೂಡಿಸಿತ್ತು. ನಾಚುತ್ತಾ ನಿಂತಿದ್ದಳು. ಬಿಲ್ ಪೇ ಮಾಡಿ ಬಂದು ಅವಳ ಕಿವಿಯಲ್ಲಿ, ಯಾಕೋ ಹೋಗೋ ಮನ್ಸೇ ಇಲ್ಲ, ಹೋಗ್ಬೇಕಾ ಮಂಡೋದ್ರಿ ಎಂದು ರಾಗ ಇಳಿದು ಕೇಳಿದ್ದ. ಅವನ ಧ್ವನಿಗೆ ನಕ್ಕು ನಗದ ಹಾಗೆ ತಿರುಗಿ, ಸರ್ ಇಲ್ಲೇ ಇರೋದಕ್ಕೆ ಇದೇನೋ ಮನೇನಾ, ಲೇಟ್ ಆಯಿತು ನಡೀರಿ ಸರ್ ಎಂದಳು. ನೀನ್ ಹೂ ಅನ್ನು, ಇದನ್ನೇ ಕೊಂಡ್ಕೊಳ್ತೀನಿ, ಇಲ್ಲೇ ಎತ್ತು ಬಿಡೋಣ ಮನೆ ಅಂದ್ಕೊಂಡು ಎಂದು ಹತ್ರ ಬಂದಿದ್ದ. ನಾನು ಇಲ್ಲೇ ಇರೋದಕ್ಕೆ ನನ್ನ ಗಂಡ ಬಿಡ್ಬೇಕಲ್ವ ಸರ್ ಎಂದು ಅವನಿಗೆ ಅವಳ ಮದ್ವೆ ನೆನಪಿಸಿ ದೂರ ಹೋಗೋ ಹಾಗೆ ಮಾಡಿದ್ಲು. ಹೋಗೋಣ ಎಂದು ಇನ್ನೇನು ಕಾರ್ ಹತ್ಬೇಕು, ಅವನಿಗೆ ಮಧು ಕರೆ ಬಂತು. ಕರೆ ಸ್ವೀಕರಿಸಿ ಹೇಳು ಎಂದವನು ಅವಳ ಮಾತು ಕೇಳಿ, ಹಾಗಾದ್ರೆ ನಾವು ಗ್ರಾಬ್ your ಲುಕ್ನಿಂದ ವಾಕೌಟ್ ಮಾಡೋಣ, ಆ ಕಾಸ್ಟ್ಯೂಮ್ ಮಂಡೋದ್ರಿಗಾಗಿ ತಯಾರಾಗಿದೆ, ಅವಳು ಹಾಕಿಲ್ಲ ಅಂದ್ರೆ ಇನ್ಯಾರೂ ಹಾಕ್ಬಾರ್ದು ಅಷ್ಟೇ ಎಂದು ಕೋಪಗೊಂಡ. ಸಿರಿಗೆ ಅರ್ಥವಾಗಿತ್ತು, ನಾಡಿದ್ದು ನಡೀತಿರೋ ಪ್ರೋಗ್ರಾಂನಲ್ಲಿ ತಾನು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದು ವಿರಾಜ್ ಆಸೆಯಾಗಿತ್ತು. ಆದರೆ ಸಿರಿ ಅವನು ತೋರಿಸೋ ಬಟ್ಟೆ ಹಾಕಲ್ಲ ಅಂತ ಹೇಳಿದ್ದ ಕಾರಣ ಈಗ ಅವನು ಬೇರೆಯವರನ್ನ ಆ ಜಾಗಕ್ಕೆ ಒಪ್ಪುತ್ತಿಲ್ಲವೆಂದು, ಬದಲಾಗಿ ಪ್ರೋಗ್ರಾಂನಿಂದ ಹೊರಬೀಳೋಣ ಎಂದನೆಂದು. Are you mad? ಪ್ರತಿ ಸಲ ನಾವು the best ಆಗಿದ್ದೀವಿ, ಯಾವಳು ಮಿಡಿಲ್ ಕ್ಲಾಸ್ಗಾಗಿ ವಾಕೌಟ್ ಮಾಡೋಣ ಅಂತಿದ್ಯಾ? ಪ್ರಪಂಚದಲ್ಲಿ ಸುಂದರವಾಗಿರೋ ಹುಡುಗಿರಿಲ್ವಾ? ಫಸ್ಟ್ ಆಫ್ ಆಲ್ ಟ್ರೆಡಿಷನಲ್ ಸೀರೆ ಲೆಹೆಂಗಾ ಕಾಸ್ಟ್ಯೂಮ್ ಅಂತ ಫಿಕ್ಸ್ ಮಾಡಿದ್ಯಾ, ಅದ್ರ ಜೊತೆಗೆ ಅದನ್ನ ಇವಳೇ ಹಾಕ್ಬೇಕು ಅಂತ ಹಠ ಬೇರೆ, ಮಾಡಿರೋ ಹೆಸರು ಕೆಡಿಸ್ಕೊಳ್ಬೇಕಾ? What's wrong with you Viraj ಎಂದು ಆ ಕಡೆಯಿಂದ ಮಧು ಕೇಳುವಾಗ ವಾಯ್ಸ್ ರೈಸ್ ಆಗ್ತದೆ. ಸೌಂಡ್ ಬಾಕ್ಸ್ಗೆ ಆಯಸ್ಸು ಕಡಿಮೆ ಮಾಡ್ಕೋಬೇಡ, ಅನ್ನದ ಜಾಗದಲ್ಲಿ ಚಿನ್ನನ ತಿನ್ನೋಕ್ಕಾಗುತ್ತಾ? ಹಾಗೆ ಇದು. ಆ ಕಾಸ್ಟ್ಯೂಮ್ ಹಾಕಿದ್ರೆ ಮಂಡೋದ್ರಿ ಹಾಕ್ಬೇಕು, ಇಲ್ಲ ಅದಲ್ಲೇ ಇರ್ಲಿ ಎಂದ. ವಿರಾಜ್ ಎಂದು ಆಕೆ ಮತ್ತೇನು ಹೇಳುವ ಮುನ್ನವೇ, ಹೆಚ್ಚಿಗೆ ಮಾತಾಡಿದ್ರೆ ನೀನು ವಾಕೌಟ್ ಮಾಡುವಂತ ಓಡಿಸ್ಬೇಕಾಗತ್ತೆ, ವಿರಾಜ್ ಡಿಸಿಷನ್ ಕ್ಲಿಯರ್ ಆಗಿದೆ ಎಂದು ಕರೆ ತುಂಡು ಮಾಡಿದ್ದ. ಅವಳಿಗೆ ಅಲ್ಲಿ ಕೋಪವೇ ಬಂದ್ಬಿಟ್ಟಿತ್ತು. ಮೊಬೈಲ್ ಎತ್ತು ಬಿಸಾಡಿ, ಮಂಡೋದ್ರಿ ಮಂಡೋದ್ರಿ ಮಂಡೋದ್ರಿ, ಜಗತ್ತಲ್ಲಿ ಯಾರು ಸುಂದ್ರಿ ಅಲ್ಲ ಅನ್ನೋ ಹಾಗೆ ಆಡ್ತಾನೆ, ಕರ್ಮ, ಅತ್ತ ಮದ್ವೆ ಆಗೋಕ್ಕೆ ಕಾಯ್ತಿರೋ ನನ್ನ ಬಿಟ್ಟು ಅವಳು ಯಾರೋ ಬ್ಯೂಟಿ ಕ್ವೀನ್ ಕೈ ಹಿಡಿತಿದ್ದಾನೆ, ಇತ್ತ ನಾನ್ ಡಿಸೈನ್ ಮಾಡಿರೋ ಕಾಸ್ಟ್ಯೂಮ್ಸ್ನ ರಿಜೆಕ್ಟ್ ಮಾಡಿ ಯಾವುದೋ ಹಳೆ ಕಾಲದ ಸೀರೆ ಲೆಹೆಂಗನ ಫೈನಲ್ ಮಾಡಿದ್ದಾನೆ, ಜೊತೆಗೆ ಅದನ್ನ ತ್ರಿಪುರ್ ಸುಂದರಿ ಮಾತ್ರ ಹಾಕ್ಬೇಕಂತೆ ಎಂದು ಕೋಪಗೊಂಡು ನುಡಿಯುವಾಗ ಅವಳ ಕೋಪ ಕಂಡು ಬೆದರಿದ ನಿಮ್ಮಿ, ಮ್ಯಾಮ್ ರಿಲ್ಯಾಕ್ಸ್ ಆಗಿ ಎಂದು ಸಮಾಧಾನ ಪಡಿಸಿದ್ಲು. ಈ ಮಂಡೋದ್ರಿ ಬಿಟ್ಟು ಹೋದ್ರು ಅವಳು ಗುಂಗಲ್ಲೇ ಸಾಯ್ತಿದ್ದಾನೆ ಲಂಕಾಧಿಪತಿ ಎಂದು ಬುಸುಗುಟ್ಟಿದವಳಿಗೆ ಗೊತ್ತಿಲ್ಲ ಅವನಿಗಿರೋದು ಅವನ್ ಮಂಡೋದ್ರಿ ಜೊತೆಗೆ ಎಂದು. ಅದನ್ನ ಕೇಳಿಸಿಕೊಂಡ ನಿಮ್ಮಿ ಮನ್ಸಲ್ಲೇ, ಯಾವ ಹುಡುಗಿರ್ ಹಿಂದೆ ಹೋದ್ರೂ ಲಂಕಾಧಿಪತಿಯ ಹೃದಯದೊಡತಿ ಕೇವಲ ಮಂಡೋದ್ರಿನೇ ಅಲ್ವಾ ಎಂದುಕೊಂಡು ನಕ್ಕಳು. ಆಗ ಮಧುಗೆ ಒಂದ್ ಕರೆ ಬಂತು. ಅದನ್ನ ನೋಡ್ದವಳು, ದಿಮ್ಮಿ, ನೀನು ಹೋಗಿ ಕೆಲಸ ನೋಡು, ನಾನು ಬರ್ತೀನಿ ಎಂದು ಅವಳನ್ನ ಕಳುಹಿಸಿದ್ಲು. ಆಕೆ ಹೋದ ನಂತರ ಅವರೊಂದಿಗೆ ಮಾತಾಡಿ ಹೇಳಿ ಎಂದು ಆ ಕಡೆಯಿಂದ ಅವ್ರು ಹೇಳಿದ್ದು ಕೇಳಿ, ಅಲ್ಲಿವರೆಗೂ ಕಾಯ್ಬೇಕಾ? ದಿನ ಸಾಯ್ತಿದ್ದೀನಿ ನಾನು. ನೋಡಿ, ನನಗೆ ನೀವೇನ್ ಮಾಡ್ತಿರೋ ಗೊತ್ತಿಲ್ಲ, ಬಟ್ ಆ ಸನಾ ನನ್ನ ಪ್ರಿನ್ಸ್ನ ಮದ್ವೆ ಆಗ್ಬಾರ್ದು. ಅವಳನ್ನ ಮುಗಿಸ್ತಿರೋ ಇಲ್ಲ ಎಲ್ಲಾದ್ರೂ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ತಿರೋ ನಂಗೆ ಗೊತ್ತಿಲ್ಲ, ಬಟ್ ಅವಳು ಪ್ರಿನ್ಸ್ ಕೈ ಹಿಡಿಬಾರ್ದು. ಪ್ರಿನ್ಸ್ನ ಮದ್ವೆ ನಾನೇ ಆಗ್ಬೇಕು, ನಾನಷ್ಟೇ ಆಗ್ಬೇಕು. ಅದಕ್ಕೆ ಅಡ್ಡವಾಗಿ ಸನಾ ಬಂದ್ರು ಆ ಮಂಡೋದರಿ ಬಂದ್ರು ನಾನು ಸುಮ್ಮನೆ ಬಿಡಲ್ಲ. ಅವರನ್ನ ಮುಗಿಸಿದ್ರು ಸರಿ ವಿರಾಜ್ನ ಪಡಿಬೇಕು ನಾನು. ಸಿಕ್ಕಿದ್ರೆ ಅವ್ನು ನನಗೆ ಸಿಗ್ಬೇಕು, ಇಲ್ಲ ಅವ್ರು ಯಾರಿಗೂ ಸಿಗಕೂಡ್ದು ಎಂದು ಕರೆ ಕಟ್ ಮಾಡಿ ನನ್ನ ಪ್ರಿನ್ಸ್ನ ದೂರ ಮಾಡೋಕ್ ಬಂದ್ರೆ ನಾನು ಕೆಟ್ಟವಳಾಗೋದು ಪಕ್ಕ ಎಂದ್ಕೊಂಡ್ಲು. ಸಿಂಹಾದ್ರಿ ಮನೆಯಲ್ಲಿ ಆ ಹುಡುಗನಿಗೆ ಒಂದ್ ಗತಿ ಕಾಣಿಸಿದ್ರೇನೋ ಎಂದು ಅಜ್ಜಿ ಕೇಳಲು, ಆ ಹುಡುಗನಿಗೆ ವಿರಾಜ್ ಅಣ್ಣ ಹೀರೋ ತರ ಪಾಠ ಕಲಿಸ್ದ. ಅಣ್ಣ ಅವನಿಗೆ ಕೋಪದಲ್ಲಿ ಹೊಡೆದು ಬಡ್ದು ಬುದ್ಧಿ ಹೇಳುವಾಗ ಇಡೀ ಕಾಲೇಜ್ ಅವನನ್ನ ರಿಯಲ್ ಹೀರೋ ರೀತಿ ನೋಡ್ತಿದ್ರು. ಏನ್ ಶಿಲ್ಲೆ, ಎಷ್ಟು ಚಪ್ಪಾಳೆ ಗೊತ್ತಾ ಅಜ್ಜಿ? ಅಬ್ಬಾ, ಅಣ್ಣ ಮನೆಗ್ ಬಂದ್ರೆ ದೃಷ್ಟಿ ತೆಗಿಬೇಕು, ಒಳ್ಳೆ ರಾಜನ ಹಾಗೆ ತೀರ್ಪು ಕೊಡ್ತಾ ಮಾತಾಡ್ತಿದ್ದ. ಆಹಾ, ನೀನಿರ್ಬೇಕಿತ್ತು ಅಲ್ಲಿ ಎಂದು ವಿವರಣೆ ಕೊಡುತ್ತಿದ್ದ ಮೊಮ್ಮಗಳ ಮಾತಿಗೆ, ಹೌದಾ, ನಿನ್ನ ಅಣ್ಣ ಅಂದ್ರೆ ಸುಮ್ನೆನೇನೆ, ಅವನು ಅಧಿಪತಿ ಕಣೆ, ಅವನಿಗೆ ತಪ್ಪು ಅನ್ಸಿದ್ರೆ ತಪ್ಪು ಅಷ್ಟೇ ಎಂದು ಅಜ್ಜಿ ಕೂಡ ನಗುವಾಗ ಅದೇಕೋ ವರುಣ್ ಹಾಗೂ ಪರಿ ಇಬ್ರು ಮಂಕಾದ್ರು. ಅವರ ಸಪ್ಪೆ ಮಗ ನೋಡಿದ ಅಜ್ಜಿ, ಏನಾಯ್ತೆ, ಯಾಕೆ ಸಪ್ಪಗಾದೆ, ಮತ್ತೆ ಅದೇ ಚಿಂತೆ ಮಾಡ್ತಿದ್ಯಾ? ನಿಂಗೆ ಎರಡು ಕಣ್ಣುಗಳ ಹಾಗೆ ಇಬ್ರು ಅಣ್ಣಂದಿರಿದ್ದಾರಲ್ಲೇ ಎಂದು ಗಲ್ಲ ಒತ್ತಿ ಕೇಳಿತು. ಆದ್ರೆ ಅವಳಿಗೆ ಆ ಹುಡುಗ ಸಿರಿ ತಮ್ಮ ಎನ್ನುವುದು ನೆನೆದು ಬೇಸರವಾಗಿತ್ತು. ಅಜ್ಜಿ, ಆ ಹುಡುಗ ನಮ್ಮ ಪರಿಗೆ ಮುತ್ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ, ಸಿರಿ ಅವ್ರ ತಮ್ಮ ವಿದ್ಯುತ್, ಅದಕ್ಕೆ ನಮ್ಗೆ ಬೇಜಾರಾಗಿದ್ದು ಎಂದು ವರುಣ್ ಇರೋ ಸತ್ಯ ಹೇಳಿದ. ಕೇಳಿದವ್ರಿಗೆಲ್ಲ ಆತಂಕ ಜೊತೆಗೆ ಬೇಜಾರು ಎರಡೂ ಒಟ್ಟೊಟ್ಟಿಗೆ ಆಯ್ತು. ಹೌದಾ ಎಂದು ಧೀರೇಂದ್ರ ಕೂಡ ಕಂಗಾಲಾದಾಗ, ಎಸ್ ಡ್ಯಾಡಿ, ಅಷ್ಟು ಒಳ್ಳೆ ಹುಡುಗಿಗೆ ಅಂತ ತಮ್ಮ, ಅವ್ರು ಬಾರಿಸಿ ಬೈದು ನಮ್ಮ ಪರವೇ ಮಾತಾಡಿದ್ರು, ಆದ್ರೆ ಅವ್ರಿಗೆ ನೋವಾಯ್ತು ಆ ಜಾಗದಲ್ಲಿ ಅವ್ರ ತಮ್ಮ ಇದ್ದ ಅಂತ ಎಂದು ವರುಣ್ ವಿವರಿಸುವಾಗ, ಒಂದೇ ಬಳ್ಳಿಯ ಹೂಗಳಾದ್ರೂ ಎಷ್ಟು ವ್ಯತ್ಯಾಸ, ಇರ್ಲಿ ಬಿಡು, ಒಳ್ಳೆಯವ್ರು ಹೇಗಿದ್ರು ಒಳ್ಳೆತನ ಬಿಟ್ಕೊಡಲ್ಲ, ಕೆಡುವವರು ಎಲ್ಲಿದ್ರು ಕೆಡ್ತಾರೆ ಅನ್ನೋಕೆ ಅವನೇ ಸಾಕ್ಷಿ ಎಂದು ಮಾತು ಮುಗಿಸಿತು ಅಜ್ಜಿ. ಆದ್ರೆ ಅಜ್ಜಿ, I am so happy ಎಂದು ಪರಿ ಕುಣಿದು ಕುಪ್ಪಳಿಸಿದ್ಲು. ಅಮ್ಮ, ಅಪ್ಪ, ಅತ್ತಿಗೆ, ಅಜ್ಜಿಯ ಕೆನ್ನೆಗೆ ಮುತ್ತಿಟ್ಟು ಪುಟಾಣಿ ಆರಾಧ್ಯನ ಎತ್ತಾಡಿಸಿ, ಇವತ್ತು ನಾನು ತುಂಬ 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 ಖುಷಿಯಾಗಿದ್ದೀನಿ. ನನ್ನ ಅಣ್ಣ, ನನ್ನ ವಿರಾಜ್ ಅಣ್ಣ ನನ್ನನ್ನು ಪರಿಣಯ ಅಂತ ಕರೆದ್ಬಿಟ್ಟ, ನನ್ನ ಕೈ ಹಿಡಿದು ಕಾಲೇಜಿಗೆ ಬಂದ, ನನ್ನ ಪರ ನಿಂತು ಮಾತಾಡ್ದ ಎಂದು ಹೇಳ್ಕೊಳ್ಳುತ್ತಾ ಖುಷಿಯಾಗಿ ನುಡಿಯುವಾಗ ಮನೆಯವರಿಗೆಲ್ಲ ಆನಂದ. ಮಗಳು ಇಷ್ಟು ಖುಷಿಯಾಗಿರೋದು ಇದೇ ಮೊದಲು ಎಂದು ಧೀರೇಂದ್ರ ಕೂಡ ಖುಷಿಪಟ್ರು. ಆ ರಾವಣ ಮೊದಲ ಬಾರಿ ಮನೆಯವ್ರ ಪರ ಬಂದಿದ್ದಾನೆ, ಅವನಲ್ಲಿ ಬದಲಾವಣೆ ಬಂದಿದೆ ಅನ್ಸುತ್ತೆ.
ಹೇಗೋ ಅವನ್ ಬದಲಾದ್ರೆ ಸಾಕು ಎನ್ನುವಾಗ, ನಾನು ಹೇಳಿಲ್ವೇನೋ ಧೀರು, ನಮ್ ರಾಜ ಸಾಮಾನ್ಯನಲ್ಲ, ಅವನು ಅಧಿಪತಿ ಕಣೋ, ಯಾರನ್ನ ಎಲ್ಲಿಡ್ಬೇಕು ಹೇಗಿಡ್ಬೇಕು ಅಂತ ಗೊತ್ತಿರೋನು, ಅವನ್ ಜಾತಕನೇ ಆಗಿದೆ, ರಾಜಯೋಗ ಇರೋ ಜಾತಕ ಎಂದು ಗಿರಿಜಾ ಕಡೆ ನೋಡಿ ನುಡಿತು ಅಜ್ಜಿ. ಅಜ್ಜಿ ಮಾತಿಗೆ ಗಿರಿಜಾ ಮುಖ ಚಿಕ್ಕದಾಯ್ತು. ಯಾರನ್ನ ಎಲ್ಲಿಡ್ಬೇಕು ಅಲ್ಲೇ ಇಟ್ಟಿದ್ದಾನೆ ಎಂದಿದ್ದು ಅವರಿಗೆ ಎಂದರಿತಂತೆ ಮುಖ ಮಾಡಿದ್ರು. ಎಲ್ಲ ರಾಯರ್ ಕೃಪೆ ಎಂದ್ಕೊಂಡು ವರ್ಷ ರಾಯರ ಕಡೆ ನೋಡಿ ನಮಸ್ಕರಿಸಿ, ವೀರು ಬದಲಾವಣೆಗೆ ಮೂಲ ಸಿರಿ, ನಮ್ ವೀರು ಸಿರಿನೇ ಮದ್ವೆ ಆಗೋ ಹಾಗೆ ಮಾಡಿ ರಾಯರೇ, ಅವನು ಸಿರಿ ವಿಚಾರದಲ್ಲಿ ತುಂಬಾ ಸಾಫ್ಟ್ ಆಗಿರ್ತಾನೆ, ಅವಳೇ ಅವನಿಗೆ ಸರಿಯಾದ ಜೋಡಿ ಎಂದು ಮತ್ತೊಂದು ಬೇಡಿಕೆ ಇಟ್ಟಳು. ಅಷ್ಟರಲ್ಲಿ ಗಿರಿಜಾ, ರೀ ವೀರು ಮದ್ವೆ ತಯಾರಿ ಮಾಡ್ಕೊಳ್ಳೋಣ್ವೆ, ಪಾಪ ಅಲ್ವಾ ಅವನು, ನಮ್ಮ ಮನೆ ಮಗಳನ್ನು ಕಾಪಾಡಿದಾನೆ, ಎಲ್ಲ ಇದ್ದು ಇಲ್ಲದ ಹಾಗೆ ಯಾಕೆ ಅವನು ಒಂಟಿಯಾಗಿ ಮದ್ವೆ ಮಾಡ್ಕೋಬೇಕು, ಮನೆ ಮಗ ಅಲ್ವಾ, ಪ್ಲೀಸ್ ರೀ ಎಂದು ಕೇಳಿದ್ಲು. ಸ್ವಲ್ಪ ಆಲೋಚಿಸಿದ ಧೀರೇಂದ್ರ, ಆಯ್ತು ತಯಾರಿ ಮಾಡ್ಕೊಳ್ಳಿ, ನಾಳೆ ಪೂಜೆ, ನಾಳೆ ಸಂಜೆ ನಾವು ಆ ಹುಡುಗಿ ಮನೆಗೆ ಹೋಗೋಣ, ಮಾತಾಡಿ ಎಂಗೇಜ್ಮೆಂಟ್ ಎಲ್ಲಿ ಏನು ಅಂತ ಡಿಸೈಡ್ ಮಾಡೋಣ ಎಂದು ಅಜ್ಜಿಯ ಕಡೆ ಬಂದು, ಅಮ್ಮ ನಿಮ್ಮ ಮೊಮ್ಮಗನಿಗೆ ಹೇಳಿ ನೀವೇ ಒಪ್ಪಿಸಿ ನಾಳೆ ಸಂಜೆ ಹೋಗೋದಕ್ಕೆ ಎಂದು ಹೋದ್ರು. ಅಜ್ಜಿ ಮನ್ಸಲ್ಲೇ, ಖಂಡಿತ ಒಪ್ಪಿಸುವೆ, ನನ್ನ ಮೊಮ್ಮಗನ ಹೆಂಡತಿ ಯಾರು ಅಂತ ಈ ಕಮಲಾದೇವಿ ನಿರ್ಧಾರ ಮಾಡಾಯ್ತು, ಮದ್ವೆ ಮಾಡೋದೆ ಮದ್ವೆಯೂಟ ಹಾಕ್ಸೋದೆ ಎಂದ್ಕೊಂಡು ನಕ್ಕಿತು. ಆದ್ರೆ ಅಜ್ಜಿ ಮುಖ ನೋಡುವ ಗಿರಿಜಾ, ವರ್ಷ ನಮ್ ಸೊಸೆ ಅಂದ್ರೆ ಸನಾಗೆ ಬಟ್ಟೆ ಒಡವೆ ತೆಗಿಬೇಕು, ನಾಡಿದ್ದು ಹೋಗೋಣ ಎಂದು ಹೋದರು. ಆಯ್ತತ್ತೆ ಎಂದು ತಲೆ ಆಡಿಸಿದ್ಲು. ಅವ್ರು ಹೋಗೋದೇ ನೋಡುವ ಅಜ್ಜಿ, ತೆಗಿ ಹೋಗೆ, ನನ್ ಮೊಮ್ಮಗನ್ ಹೆಂಡತಿಗೆ ನನ್ ಮೊಮ್ಮಗ ಆದಾಗ್ಲೇ ಸೀರೆ ತಂದಿಟ್ಟಿದ್ದಾನೆ, ಅವಳಿಗೆ ಏನ್ ಬೇಕು ಏನ್ ಬೇಡ ಅವನಿಗೆ ಗೊತ್ತು ಎಂದ್ಕೊಂಡು ನಕ್ಕರು. ಇತ್ತ ಕರಿ ತುಂಡು ಮಾಡಿ ಮುಖ ಗಂಟಾಕಿಕೊಂಡು ಹೋಗೋ ನಡಿ ಎಂದು ಕಾರ್ ಡ್ರೈವಿಂಗ್ ಸೀಟ್ ಕಡೆ ಹೊರಟಿದ್ದ ವಿರಾಜ್. ಆದರೆ ಅವನ ಹೆಜ್ಜೆಗಳಿಗೆ ಅಡ್ಡಗಾವಲಾಗಿ, ನಾನು ನಿಮ್ ಗ್ರಾಬ್ your ಲುಕ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಸರ್ ಎಂದಳು ಸಿರಿ. ಒಂದು ಕ್ಷಣ ಇದು ಅವಳೇ ಹೇಳ್ತಾ ಇರೋದಾ ಇಲ್ಲ ಹಗ್ಲು ಕಣ್ಸಾ ಎಂದು ತಬ್ಬಿಬ್ಬುಗೊಂಡು, ಏನೇ ಹೇಳ್ತಿದ್ಯಾ ಎಂದು ಅವಳ ಕಡೆ ತಿರುಗಿ ನೋಡಿದ. ಅದೇ ಸರ್, ನಾಡಿದ್ದು ನಡೆಯೋ ಗ್ರಾಬ್ your look fashion ಶೋನಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಎಂದು ಮತ್ತೊಮ್ಮೆ ನುಡಿದ್ಲು. ತಕ್ಷಣ ಅವಳ ಬಳಿ ಬಂದು, ನೀನು ಫ್ಯಾಷನ್ ಶೋನಲ್ಲಿ ರಿಯಲಿ ಎಲ್ಲ ಹೇಳಿ ಆ ರೀತಿ ಹೇಳ್ತೀನಿ ಅನ್ಕೊಳ್ಬೇಡಿ ಅಂತ ಯೂಟರ್ನ್ ಕೊಡ್ತೀಯೇನೆ ಎಂದ. ತಲೆ ಆಡಿಸಿದ್ಲು. ವಾಟ್ ಎಂದ. ಅಂದ್ರೆ ಪಾರ್ಟಿಸಿಪೇಟ್ ನಿಜವಾಗ್ಲೂ ಮಾಡ್ತೀನಿ ಅಂದೆ ಎಂದಳು. ದೊಡ್ಡ ತಲೆನೋವು ಕಡಿಮೆ ಆದ ಹಾಗೆ ಆರಾಮಾಗಿ ಉಸಿರಾಡಿದವನು, ಮಂಡೋದರಿ ನಾನು ಹೇಳಿದ ಕಾಸ್ಟ್ಯೂಮ್ ಹಾಕ್ತೀಯಾ ಎಂದು ಕೇಳಿದ. ಈಗಲೂ ಸೀರೆ ಅಥವಾ ಲೆಹೆಂಗಾ ಎಂದು ಹೇಳದೆ ಆ ಪ್ರಶ್ನೆ ಕೇಳಿದವನ ನೋಡಿ, ಸರ್ ನಾನು ನಿಮ್ಮ ಪ್ರೋಗ್ರಾಮ್ನಲ್ಲಿ ಫ್ಯಾಷನ್ ಶೋ ಕೊಡೋಕೇನೋ ತಯಾರಿದ್ದೀನಿ, ಆದರೆ ಎಂದು ರೆಪ್ಪೆ ಬಾಗಿಸಿ ಹೇಗೆ ಹೇಳೋದು ಎಂದಾಲೋಚಿಸುತ್ತಾಳೆ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.